Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರೆಹಮಾನ್ ಹಾಸನ್. ಇವತ್ತು ನಮ್ಮ ಜೊತೆಗೆ ರಿಯಲ್ ಸ್ಟಾರ್ ಹಾಗೆ ನನ್ನ ಅತ್ಯಂತ ಫೇವ್ರೇಟ್ ಆದಂತಹ ಒಬ್ಬ ವ್ಯಕ್ತಿ Upendra ಸರ್ ಇದ್ದಾರೆ. ಬನ್ನಿ ಅವ್ರ ಜೊತೆಗೆ ಮಾತಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಿ sir?
ನಮಸ್ಕಾರ. ಆರಾಮ, Very good.
All good? Travelling full?
Yeah final ಇದಲ್ವಾ, ಎಲ್ಲ ಲ್ಯಾಂಗ್ವೇಜ್ಗೂ ಓಡಾಡಬೇಕು ಅಲ್ಲಿ.
Okay ಹ್ಞೂ
ಆಮೇಲೆ ಡಿ ಇದು ಫೈನಲ್ ಮಿಕ್ಸಿಂಗ್ ನಡೀತಾ ಇದೆ ಒಂದು ಕಡೆ, C G V F X work ನಡೀತಾ ಇದೆ.
ಓಕೆ
ಸೊ ಅದರದ್ದೆಲ್ಲ
ಸರ್, ಹೇಗೆ ಸರ್ ಒನ್ ಮ್ಯಾನ್ ಆರ್ಮಿ, ಒಬ್ಬರೇ ಎಲ್ಲ ಕಡೆ ಅಲ್ಲೂ ಹೋಗಬೇಕು ಇಲ್ಲಿ ಹೋಗಬೇಕು, ಜೊತೆಗೆ ಪ್ರಮೋಷನ್ಸು ನೀವೇ ಮಾಡಬೇಕು. ಸೊ ಹೇಗೆ ಈಗ Director ಸಪ್ರೇಟ್ ಆಗಿದ್ರೆ ಅಟ್ಲೀಸ್ಟ್ Director ನೋಡ್ಕೋತಾ ಇರ್ತಾರಪ್ಪ, ಆಕ್ಟರ್ಸ್ ಪ್ರಮೋಟ್ ಮಾಡ್ಕೊಂಡು ಓಡಾಡ್ಬೋದು ಅಂತ.
ನಾನೇ
Director ನೀವೇ, ಆಕ್ಟ್ರು ನೀವೇ, ಎಲ್ಲವೂ ನೀವೇ, ಹೋಲ್ ಅಂಡ್ ಸೋಲ್.
ಸ್ವಯಂಕೃತ ಅಪರಾಧ ಇಲ್ಲ ಇದು. ನಾವು ಅದೇ ಥರ ಮಾಡಿದಾಗ, ಬಯಸಿದಾಗ ಕಷ್ಟಪಡೋದನ್ನೇ ಇಷ್ಟಪಡೋಕೆ ಶುರು ಮಾಡಿದ್ರೆ ಕಷ್ಟನೇ ಇರಲ್ಲ ಅಂತಾರಲ್ಲ, ಆ ಥರ.
ಬಯಸಿ ಬಂದಿದ್ದು. Correct, very true sir, correct.
Correct. I enjoy actually.
ಇಷ್ಟಪಟ್ಟಿದ್ದೆ ಕೆಲಸ ಆದಾಗ.
ನನಗೆ ಆ ಥರ ಅಲ್ಲ, ನನಗೆ ಕೆಲವು ಸತಿ ಮೂರು ಗಂಟೆ ಯಾರಿಗಾರ ಮೆಸೇಜ್ ಮಾಡಿದ್ರೆ ನೈಟ್ ಕೇಳ್ತಾರೆ, ಮೂರು ಗಂಟೆವ್ರಿಗೆ ಎದ್ದಿದ್ರಾ ಅಂತ ಬೆಳಗ್ಗೆ. ಸೊ it is not ಅದೇ ಹೇಳ್ತಾರಲ್ಲ, ಏನು ಹೇಳಿ, ಆ ಡ್ರೀಮ್ ಹೆಂಗಿರಬೇಕು ಅಂದರೆ ನಿದ್ದೆ ಕೆಡಿಸೋ ಥರ ಇರಬೇಕು ಡ್ರೀಮ್ ಅದು ಆ್ಯಕ್ಚುಲಿ.
ಕರೆಕ್ಟ್, ನಿಜ ಸರ್, ಮಾಡೋದಲ್ಲ.
ನಿದ್ದೆಲಿ ಡ್ರೀಮ್ ಮಾಡಬಾರ್ದು ಅಂತ ಆ ಥರ. ಯಾ it is ಇದು ಅದೇ ಒಂಥರ ಖುಷಿ ನಮಗೆ.
ಹ್ಞೂ ಹ್ಞೂ ಓಕೆ, ಎಷ್ಟು ಗಂಟೆ ನಿದ್ದೆ ಮಾಡ್ತಿದ್ದೀರಾ ಸರ್ ಇವಾಗ?
ಇಲ್ಲ ಹಂಗಲ್ಲ, ಕೆಲವು ಸತಿ ಹನ್ನೆರಡು ಆಗುತ್ತೆ, ಒಂದಾಗುತ್ತೆ, ಕೆಲವು ಸತಿ ಮೂರು ಗಂಟೆ ಆಗುತ್ತೆ, ಆ ಥರ ಹೇಳೋಕ್ಕಾಗಲ್ಲ ಅದು actually, depending upon work.
Okay, I know I know.
Yeah
So ಕೊನೆ ಹಂತದಲ್ಲಿ ಯಾವ ಥರದಲ್ಲಿದೆ ಈಗ UI ಯಾವ ಹಂತಕ್ಕಿದೆ? ಯಾಕಂದರೆ twenty ಏತಿಗೆ ಬರಬೇಕು.
yeah almost ಎಲ್ಲ ನಮ್ಮದು ಇವಾಗ ಫೈನಲ್ ಮಿಕ್ಸಿಂಗ್ ಎಲ್ಲ ಆಗೋಗಿದೆ, ಡಿ ಟಿ ಎಸ್ ಮಿಕ್ಸಿಂಗ್ ಎಲ್ಲ ಆಗೋಗಿದೆ, ಆಲ್ಮೋಸ್ಟ್ ಐದು ಲ್ಯಾಂಗ್ವೇಜು ಆಗೋಗಿದೆ, ಗ್ರಾಫಿಕ್ಸ್ ಆಲ್ಮೋಸ್ಟ್ ಆಗೋಗಿದೆ, ಕೆಲವು ಶಾರ್ಟ್ಸ್ಗಳು ಬರಬೇಕು, ಒಂದು ಫೈನಲ್ ನೋಡಬೇಕಷ್ಟೇ.
ಹ್ಞೂ ಹ್ಞೂ
ಒಂದು ಓವರಾಲು ಓವರಾಲ್ ಒಂದು ಕಾಪಿ ನಾವು ಆಲ್ರೆಡಿ ಫಸ್ಟ್ ತೆಗೆದು ಎಲ್ಲ ನೋಡಿ ಕರೆಕ್ಷನ್ ಎಲ್ಲ ಮಾಡಿ ಎಲ್ಲ ಆಗೋಗಿದೆ.
ಓಕೆ ಹ್ಞೂ
ಈಗ ಇನ್ನೇನು ಇಂಪ್ರೂವೈಸ್ ಆಗ್ತಿದೆಯೋ ಸಿ ಜಿದು ಅದೆಲ್ಲ ನೋಡಬೇಕಷ್ಟೆ.
ಓಕೆ ಓಕೆ ಸರ್, ಈ ಪಾಯಿಂಟಲ್ಲಿ ಹೇಗೆ ಅನಿಸುತ್ತೆ ಸರ್? ಇನ್ನೇನು ದಿನ ಹತ್ರ ಬಂತು, ಡೇಟ್ ಹತ್ರ ಬಂತು, ಇಪ್ಪತ್ತಕ್ಕೆ ನಾವು ರಿಲೀಸ್ ಮಾಡಬೇಕು, ಅದ್ರ ಜೊತೆಗೆ ಇದೆಲ್ಲ ಕೆಲಸಗಳು. ಸೊ ಏನು ನೋಡ್ತಿರುತ್ತೆ ಸರ್ Upendra ಅವ್ರ ತಲೆಯಲ್ಲಿ ಏನು ನೋಡ್ತಿರುತ್ತೆ ಈ ವಿಚಾರದಲ್ಲಿ?
ಏನೂ ಓಡ್ತಿರಲ್ಲ, ಕೆಲಸ ಓಡ್ತಿರಲ್ಲ ಅಷ್ಟೇ. ಇಲ್ಲಿ ಓಡೋಕ್ಕೆ ಟೈಮ್ ಎಲ್ಲಿದೆ, ನಾವು ಓಡ್ತಾ ಇರ್ಬೇಕಾರೆ.
ನೀವು ಓಡ್ತಾ ಇರ್ತೀರಿ.
ಅದೇ ಹಂಸಲೇಖ ಅವ್ರು ಭಾಳ ಚೆನ್ನಾಗಿ ಹೇಳೋರು, ಎರಡು ಓಡ್ತಾ ಇರೋದು ಯಾವಾಗಲೂ, ಒಂದು ದೇಹ ಓಡ್ತಾ ಇರುತ್ತೆ, ಸುಮ್ಮನೆ ಕೂತ್ರೆ ಮನ್ಸು ಓಡ್ತಾ ಇರುತ್ತೆ ಅಂತ.
ಹ್ಞೂ
ಆ ಥರ
ಕರೆಕ್ಟ್. ಸೊ ದೇಹ ಓಡ್ತಾ ಇರೋದು ಒಳ್ಳೇದು ಅಂತೀರಾ?
ದೇಹ ಓಡ್ತಾ ಇರುತ್ತೆ ಇವಾಗ ಅಷ್ಟೇ.
ಓಕೆ, ಎಸ್ ಸರ್, ಈಗಾಗಲೇ ಡಿಸ್ಟ್ರಿಬ್ಯೂಷನ್ ವಿಚಾರನೂ ನಾನು ನೋಡ್ತಾ ಇದ್ದೆ. ಆಲ್ ಲ್ಯಾಂಗ್ವೇಜಸ್ಸಿಗೆ ಡಿಸ್ಟ್ರಿಬ್ಯೂಷನ್ಸ್ ಬೇರೆ ಬೇರೆ ಆಗ್ತಾ ಇದೆ. ತೆಲುಗುಗೆ ಅಲ್ಲು ಅರವಿಂದ್ ಅವ್ರು ತೊಗೊಂಡಿದ್ದಾರೆ ಅಂತ ಹೇಳಿ ಕೇಳ್ಪಟ್ಟೆ. ಸೊ ನಿಮ್ಮ ಮತ್ತು ಅಲ್ಲು ಅರವಿಂದ್ ಅವರ ಸಂಬಂಧ ಯಶ್ ಫಿಲ್ಮಿಂದನೂ ಕೂಡ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಬಂದರು.
ಹೌದೌದೌದು.
ಹೇಗೆ ಸರ್, ಹೇಗೆ ನಡೀತಾ ಇದೆ?
ಹಾಂ, ಇಲ್ಲ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ಮನೋಹರ್ ನಾಯ್ಡುಗೂ ಅವ್ರು ತುಂಬ ಕ್ಲೋಸು.
ಹ್ಞೂ ಹ್ಞೂ
ಆಮೇಲೆ ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೇ ಚಿರಂಜೀವಿ ಸರ್ ಜೊತೆ ಸಿನಿಮಾ ಮಾಡಬೇಕಾಯಿತು. ಆ ಟೈಮಲ್ಲಿ ಅಲ್ಲು ಅರವಿಂದೆಲ್ಲ ಭಾಳ ನನಗೆ ಪರಿಚಯ ಆವಾಗ.
ಹ್ಞೂ ಹ್ಞೂ
ಸೊ ಅವ್ರಿಗೂ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತು. ಸೊ ಮೊನ್ನೆ ಬಂದಾಗ ಅದೇ ಹೇಳ್ತಿದ್ರು ಆ್ಯಕ್ಚುಲಿ, ಏನಂದರೆ ಫಸ್ಟು ಅವ್ರು ಕೇಳಿದ್ದು, ಈತನ ಇಂಟೆನ್ಸಿಟಿ మీరు ತಟ್ಕೋಗಲ್ರಾ ಅಂತ ಕೇಳಿದ್ರು ಆ್ಯಕ್ಚುಲಿ, ಇವನ್ ಜೊತೆ ನೀವು ಹೆಂಗೆ ವರ್ಕ್ ಮಾಡ್ತಿದ್ದೀರಾ ಅಂತ. ಏನೂ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ, ನನ್ನ ನಂದೊಂದು ಸ್ಟೈಲ್ ಆಫ್ ವರ್ಕ್ ಇದೆಯಲ್ಲ, ಅದು ಅವ್ರಿಗೂ ಗೊತ್ತು actually.
ಹ್ಞೂ ಹ್ಞೂ Okay
So good actually, ಅಂಥ ಒಂದು ಡಿಸ್ಟ್ರಿಬ್ಯೂಷನ್ ಕಂಪನಿ ನಮ್ಮದು ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಆಮೇಲೆ ಕನ್ನಡದಲ್ಲಿ ಕೆ ಬಿ ಎನ್ ಅಂತ ಸಂಸ್ಥೆ ಮಾಡ್ತಾ ಇರೋದು.
ಕೆ ಬಿ ಎನ್ ಪ್ರೊಡಕ್ಷನ್ಸ್, ಹೌದು.
ಯಾ So yeah A P ಹೌದು, ಏನೋ International ಅಂತ.
Malayalam A P films, I think, no? A P Films. ಓಕೆ.
ಆಮೇಲೆ ಹಿಂದಿಲಿ ಝೀ ಅವರೇ ಮಾಡ್ತಾಯಿದ್ದಾರೆ.
Zee ಅವ್ರು ಮಾಡ್ತಾರೆ.
ಯಾ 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 ಹಾಂ.
ಓಕೆ ಓಕೆ.